ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಆಶುಕವಿ ಸಿದ್ದಪ್ಪ ಬಿದರಿಗೆ ಒಲಿದು ಬಂದ ರಾಜ್ಯೋತ್ಸವ ಪ್ರಶಸ್ತಿ. ಅಕ್ಟೋಬರ್ ಮೂವತ್ತೊಂದರ ಭಾನುವಾರ ದಿನದಂದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಜಾನಪದ ಕವಿ ಸಿದ್ದಪ್ಪ ಬಿದರಿಯವರು ಎಂದಿನಂತೆ ತಮ್ಮ ಕೆಲಸ ಕಾರ್ಯದಲ್ಲಿ ನಿರತರಾಗಿದ್ದಾಗ ನಾಲ್ಕು ಗಂಟೆ ಸಮಯಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ದೂರವಾಣಿ ಮೂಲಕ ಸಿದ್ದಪ್ಪ ಬಿದರಿಯವರಿಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಕರ್ನಾಟಕ ರಾಜ್ಯ ಪ್ರಶಸ್ತಿಗೆ ಲಭಿಸಿರುವ ಮಾಹಿತಿಯನ್ನು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ತಿಳಿಸಿದೆ. ಆಶುಕವಿ ಸಿದ್ದಪ್ಪ ಬಿದರಿ ಅವರು ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ ಅಂತ ಕೇಳಿ ಫೋನ್ ಮಾಡಿ ಹೇಳಿದ ಸುದ್ದಿ ತಿಳಿದ ತಕ್ಷಣ ವಿವರಿಸಲಾಗದಷ್ಟು ನನಗೆ ಖುಷಿಯಾಯಿತು. ಅದರಲ್ಲಿ ಅರವತ್ನಾಲ್ಕು ವರ್ಷ ಬಳಿಕ ಈ ಖುಷಿ ಅನುಭವಿಸಿದ್ದೇನೆ. ಸಾಹಿತ್ಯ ಕ್ಷೇತ್ರದಲ್ಲಿ ಸಿದ್ದಪ್ಪ ಬಿದರಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಸಿದ್ದಪ್ಪ ಬಿದರಿ ಅವರು ಸುಮಾರು ಇಪ್ಪತ್ತೊಂದಕ್ಕೂ ಅಧಿಕ ಕೃತಿಗಳು ಮತ್ತು ಸೋದರ ಸೊಸೆ, ಶಾಂತಿ ಹಸಿ ಗುಂಗ, ಹಿಡಿಶಾಳ ಗಂಗಾ, ಉಳ್ಳಾಗಡ್ಡಿ ಮಾವ ಹೀಗೆ ಅನೇಕ ಕ್ಯಾಸೆಟ್ ಕಂಪನಿಯವರು ಇವರ ಧ್ವನಿ ಸುರುಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. Khaja Mainuddin Tahsildar, J K news Kannada, Bilagi.
ಸರಿ ಸರ. ಹೌದು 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 ಹೌದು. ಹಾಂ, ಕೊಟ್ಟರು ಸಿಕ್ ಸಿಕ್ತು
ಸರ್, ಅವ್ರನ್ನ ಸಂದರ್ಶನ ಮಾಡಿ ಅದನ್ನ ಎಡು ಹಾಕ್ತೀನಿ ನೋಡಿ.
ಅಂತ ನನ್ನ ಊರಿನ ಹಿರಿಯರಿಗೆ ಹೇಳ್ಕೊಂಡು ಎಲ್ಲರಿಗೂ ಅದ ಪ್ರೀತಿಲೇ ಹೇಳುವಂಥ ಮಾತು. ಆ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೇಳ್ಯಾರು. ಆ ಪ್ರೀತಿಲೇ ಸರ್ಕಾರ ನನಗೆ ಕೊಟ್ಟೈತಿ, ಅವರ ಗುರ್ತ ಹಚ್ಚಾರ. ಅವರಿಗೆ ನಾ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಒಂದು ಏನು ಸಂತೋಷ ಆಗೈತಿ. ಯಾಕಂದ್ರೆ ಕುಡ್ಡಿಗೆ ಕಣ್ಣು ಬಂದಾಗ ಎಷ್ಟು ಸಂತೋಷ ಆಕೈತಿ, ಈಗ ಒಂದು ಹೆಣ್ಮಾಳು ಗಂಡು ಹಡ್ದ ಗಂಡು ಎಷ್ಟು ಸಂತೋಷ ಆಕೈತಿ, ಹಂಗೆ ನನಗೆ ಅರವತ್ತೈದು ವರ್ಷಕ್ಕೆ ಒಂದು ಗಂಡು ಹುಟ್ಟೈತೇನೋ ಅನ್ನೋ ಅಂಥದ್ದೊಂದು ಸಂತೋಷ, ಅದಕ್ಕೆ ಆನಂದ ಆಗೈತಿ. ಮತ್ತು ಹಸ್ದಾಗಂತೂ ತಾನು ಸಿಕ್ಕರೆ ಎಷ್ಟು ಆನಂದ ಆಕೈತಿ, ನೀರಿಡಿಸ್ದಾಗ ನೀರು ಕೊಟ್ಟರೆ ಎಷ್ಟು ಆನಂದ ಆಕೈತಿ. ಈಗ ನಮಗೆಲ್ಲ ಗುರ್ತಾಚಿ ಸರ್ಕಾರ ನನ್ನ ಈ ಮುಪ್ಪಿನ ಕಾಲಕ್ಕೆ ಒಂದು ಗುರ್ತ ಹಚ್ಚಿ ಇದು ಮಾಡ್ಯಾರ ಅಂದ್ರೆ ನನಗೆ ಆನಂದ ಆಗೈತಿ. ಮತ್ತು ಅದಕ್ಕಾಗಿ ನನಗೆ ಪ್ರಶಸ್ತಿ ಕೊಟ್ಟವ್ರಿಗೆ, ನನ್ನ ಬೆಳೆಸಿದವ್ರಿಗೆ, ನನಗೆ ಇಷ್ಟೆಲ್ಲ ಸಹಾಯ ಸಹಕಾರ ಮಾಡಿದವ್ರಿಗೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ನೀವೇನ ಅದ ನೀವೇನು ನಿರೀಕ್ಷೆ ಮಾಡಿದ್ರೇನ್ರಿ ಪ್ರಶಸ್ತಿ ಸಿಗ್ತದೆ?
ಇಲ್ಲ ಇಲ್ಲ, ನನಗೆ ಅದು ಸಿಗ್ತೈತೆ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಇದು ನನಗೆ ಹೆಂಗೆ ಬಂದತ್ತು ನನಗೆ ಗೊತ್ತಿಲ್ಲ.